ತಿಳ್ಕೊಂಡು ಬೀಗರು ನಿಮ್ಮನ್ನು ಕರೆದ್ರು ನೀವು ಹೋಗಂಗಿಲ್ಲ. ಮದುವೆ ಒಳಗೆ ಒಂದು ಉಪ್ಪಿಟ್ಟು ತಿನ್ನೋ ಚಮಚ ಸಿಗ್ಲಾರ್ಕ ಜಗಳಾಡಿ ಬರೋ ಮಂದಿ ನೀವು. ನನಗೂ ನಗಿ ಬರಕತ್ತದ ಉಪ್ಪಿಟ್ಟು ತಿನ್ನೋ ಚಮಚ. ಮಾನ್ಯ ಏನೋ ನ್ಯೂಸ್ ಹಂಟ್ನ್ಯಾಗ ಓದಾಕತ್ತಿದ್ ನಾನು. ಸ್ವಲ್ಪ ಉಪ್ಪು ಹೆಚ್ಚಾಗೈತೆ ರೀ ಉಪ್ಪಿಡ್ದಾಗ. ಆ ಜಗಳ ಮದುವೆನ ಮುರಿದು ಬಿದ್ದೈತಿ ಉಪ್ಪಿಡ್ದಾಗ ಉಪ್ಪು ಹೆಚ್ಚಾಗಿದ್ದಕ್ಕೆ. ಉಪ್ಪಿಟ್ಟು ತಿನ್ನಾಕ ಚಮಚೆ ಇರ್ಲಾರ್ದಕ್ಕೆ ಜಗಳಾಡೋ ಮಂದಿ ನೀವು. ಅಂಥದ್ರೊಳಗೆ ನಮ್ಮಪ್ಪ ಸದಾಶಿವಾಜ ಕರೀತಾನಂದ್ರೆ ಸಾಕ್ಷಾತ್ ಶಿವನ ಕರ್ದಾನ ಅಂತ ತಿಳ್ಕೊಂಡು ನೀವು ಟ್ರ್ಯಾಕ್ಟರ್ದೊಳಗೆ ಕುತ್ಕೊಂಡು ಬರ್ತೀರಲ್ರಿ, ನೆಲದ ಮೇಲೆ ಕುತ್ಕೊಂಡು ಪ್ರವಚನ ಕೇಳ್ತೀರಲ್ರಿ. ಏನು ಹೇಳೋದು ಹೇಳ್ರಿ. ಧನ್ಯ ಗುರು ಶಿಷ್ಯರು ಧನ್ಯ. ಎಂಥ ಪದ್ಧತಿ. ಭಕ್ತರು ಚಲೋ ಚಲೋ ಪ್ರಸಾದ. ಬಸವಣ್ಣವ್ರು ಹೋಗಿದ್ರಲ್ಲ, ಅವ್ರನ್ನ ಬಸವಣ್ಣವ್ರನ್ನೆಲ್ಲ ನೋಡಿದ್ರೇ ಅಲ್ಲಿ ಕಾಶ್ಮೀರದ ಮಾಂಡವ್ಯಪುರದ ರಾಜ ಮಹಾದೇವ ಭೂಪಾಲ್ ಅಂದ, ನಾನೂ ಬಸವಣ್ಣವ್ರನ್ನ ನೋಡಕ್ಕೆ ಮತ್ತೆ ಕಲ್ಯಾಣಕ್ಕೆ ಹೋಗ್ಬೇಕು ಅಂತ ಬಂದರು. ಅದ್ರ ಬಗ್ಗೆ ಒಂದಿನ ಹೇಳ್ತೀನಿ. ಈ ಕಲ್ಯಾಣಕ್ಕೆ ಯಾರ್ಯಾರು ಬರಾಕತ್ರಪ್ಪ? ಇಲ್ಲಿದ ನೋಡ್ರಿ ಕತೆ. ಉಡುತಡಿ ಅನ್ನುವಂಥ ಒಂದು ಊರದ. ಅದಕ್ಕೆ ಈಗ ಉಡುತಡಿ ಅನ್ನುವಂಥದ್ದಿಲ್ಲ, ಅದು ಉಡುಗನಿ ಉಡುಗನಿ ಅಂತ ಕರೀತಾರೆ. ನೀವು ಶಿಕಾರಿಪುರದ ಹತ್ರ ಹೋದ್ರಿ ಅಂದ್ರೆ ಉಡುತಡಿ ಉಡುಗನಿ ಉಡುಗನಿ ಅಂತಾರೆ. ಯಾರು ಊರದು? ಯಾರಿಗೆ ಗೊತ್ತದ? ಅಕ್ಕ ಮಹಾದೇವಿಯ ಊರು. ಜೋರಾಗಿ ಚಪ್ಪಾಳೆ ತಟ್ರಿ ಆ ಮಕ್ಕಳಿಗೆ, ಹೇಳಿದವ್ರಿಗೆ ಚಪ್ಪಾಳೆ ತಟ್ರಿ. ಅಪ್ಪ ಅವ್ರ ಮುಂದಿನ ಜಾತ್ರೆಗೆ ಪ್ರವಚನ ಇಟ್ರಾಗ ಒಬ್ರನ್ನ ಹಚ್ಚಿಬಿಡ್ರಿ, ನಮ್ಮನ್ನು ದೂರಿಂದ ಕರ್ಸಾಕ ಹೋಗಬೇಡ್ರಿ. ಎಲ್ಲ ಹುಡುಗರಿಗೆ ಗೊತ್ತದ, ಎಲ್ಲ ತಾಯಂದ್ರಿಗೆ ಗೊತ್ತದ, ತಿಳ್ಕೊಂಡಾರ. ಯಾಕಂದ್ರೆ ಮರಿ ಕಲ್ಯಾಣ ರೀ ಇದು, ಇಲ್ಲಿ ಅದು ಗೊತ್ತಿರಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ ನೋಡು. ಅಕ್ಕ ಮಹಾದೇವಿ, ಆ ತಾಯಿ ಕತೆ ಹೇಳ್ಬೇಕು ನಿಮಗೆ. ಅಕ್ಕ ಮಹಾದೇವಿಯ ಅಪ್ಪ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಸಂಸ್ಕಾರ ಕೊಟ್ಟರು. ಸಣ್ಣಾಗಿದ್ದಾಗಲೇ ಹೇಳಿದರು ಜೀವನ ಅಂದ್ರೆ ಏನು ಹೇಳಿದರು. ವೈರಾಗ್ಯ ಅನ್ನುವಂಥದ್ದು ಹಣ್ಣಾಗಿತ್ತು. ಕೂತ್ಕೊಂಡ್ರು, ತಿಳಿ ಹೇಳಿದರು, ಬದುಕಂದ್ರೆ ಹಿಂಗದ ಅಂತ ಹೇಳಿದರು, ಬದುಕಂದ್ರೆ ಹಂಗದ ಅಂತ ಹೇಳಿದರು. ಸಂಸ್ಕೃತಿ ಸಂಸ್ಕಾರನ ವೈ ಮೈ ವೆತ್ತಂಗ ಮಹಾದೇವಿ ಇದ್ದಳು. ಅವಾಗ ಅಕ್ಕ ಮಹಾದೇವಿ ಆಗಿರಲಿಲ್ಲ, ಕೇವಲ ಮಹಾದೇವಿ. ಆಕೆ ಯಾವಾಗ ಅಕ್ಕ ಆದಳು, ಆಕೆ ಯಾವಾಗ ಅಕ್ಕ ಆದಳು ಅನ್ನೋದು ಚಿಂತನೆ ಮಾಡ್ಬೇಕಲ್ಲ. ಮಹಾದೇವಿ ಕೇವಲ ಮಹಾದೇವಿ, ಸಣ್ಣ ವಯಸ್ಸಿನ ಮಹಾದೇವಿ, ಅತ್ಯಂತ ಚಿಕಿತ್ಸಕ ಬುದ್ಧಿಯ ಮಹಾದೇವಿ, ಬಹಳ ಒಳ್ಳೆಯ ಮಹಾದೇವಿ. ಆಕೆಯ ಸ್ನಿಗ್ಧ ಸೌಂದರ್ಯವನ್ನು, ಮುಗ್ಧ ಸೌಂದರ್ಯವನ್ನು ನೋಡಿರುವಂತಹ ಕೌಶಿಕ ಮಹಾರಾಜ ಆಕೆಯ ಸೌಂದರ್ಯಕ್ಕೆ ಸೋತ್ ಹೋಗ್ಬಿಟ್ಟ. ಈಕೆನ ಮದುವೆ ಆಗ್ಬೇಕು ಅಂದ. ಹೋಗಿ ಕೇಳ್ಕೊಂಡ. ಆಕೆ ಒಲ್ಲೆ ಅಂದಳು. ನಾ ಮಾಡ್ಕೋತೀನಿ ಅಂದ. ಒಲ್ಲೆ ಅಂದಳು. ನಿನಗೇನು ಬೇಕು ಕೇಳಿ ನಾನು ಕೊಡ್ತೀನಿ. ಮನೆಯೊಳಗಿರುವಂಥ ಅವ್ವ ಅಪ್ಪಗೆ ದಬಾವ್ ಹಾಕಿದ್ರು, ದುಂಬಾಲು ಬಿದ್ದರು, ಒತ್ತಡ ಹಾಕಿದ್ರು. ಆ ಒಂದು ಆ ಪ್ರದೇಶದ ಮುಖ್ಯಸ್ಥನ ಹಿಂಗೆ ಗಂಟು ಬಿದ್ದಾನ ಅಂದ್ರೆ ಏನು ಮಾಡೋಕ್ಕಾಗ್ತದೆ ಹೇಳ್ರಿ. ಅನಿವಾರ್ಯವಾಗಿ ಅವ್ವ ಅಪ್ಪ ಒಪ್ಕೊಂಡ್ರು. ಆದ್ರೆ ಮೂರು ಕಂಡೀಷನ್ ಹಾಕಿದಳು. ಮೂರೂ ಕಂಡೀಷನ್ಗೆ ಒಪ್ಕೋಲಿಲ್ಲ. ತಾಯಿ ಹೊರಗೆ ಬರ್ತಾಳ. ಅದನ್ನೆಲ್ಲವನ್ನು ಬಿಟ್ಟು ಹೊರಗೆ ಬಂದಳು.
ಸೀರೆಯನ್ನು ಹಿಡಿದು ಎಳೆಯುವಂಥ ಸಂದರ್ಭ ನೀವು ಲಕ್ಷ್ಯ ಕೊಟ್ಟು ಕೇಳಬೇಕು. ಸೀರೆಯನ್ನು ಹಿಡಿದು ಎಳೆಯುವಂತಹ ಸಂದರ್ಭ ಆಕೆಯನ್ನ ಮೋಹಿಸಿರುವಂತಹ ಕೌಶಿಕ ಮಹಾರಾಜ ಸೀರೆಯನ್ನು ಹಿಡಿದು ಎಳಿ ಎಳಿಬೇಕು, ಆಕೆಯನ್ನ ಸೀರೆಯನ್ನು ಹಿಡಿದು ಎಳೆದು ಅವಮಾನ ಮಾಡಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಕುಳಿತುಕೊಂಡಾಗ ಈ ಸೀರೆದ ಗೊಡವೆನೇ ಬೇಡ ಅಂತ ತಿಳ್ಕೊಂಡು ಸೀರೆಯನ್ನೇ ತೆಗೆದು ಹೋಗೋದು ಬಂದಳು. ದಿವ್ಯಾಂಬರವನ್ನೇ ತನ್ನ ಅಂಬರ ಮಾಡಿಕೊಂಡಿರುವಂಥ ತಾಯಿ ಏನದಾಳಲ್ಲ, ದಿಗಂಬರಿಯಾಗಿ ಬಂದ್ಲಲ್ಲ, ಆ ದಿಗಂಬರಳಾಗಿ ದಿವ್ಯಾಂಬರ ಮಾಡ್ಕೊಂಡಳಲ್ಲ, ಅಂತ ತಾಯಿ ಇರ್ಬೇಕು ಹೇಳ್ರಿ. ಆಕೆ ಎಲ್ಲಿಗೆ ಬಂದಳು? ಕಲ್ಯಾಣ ಕಡೆಗೆ ಹೋಗಬೇಕು, ಬಸವಣ್ಣನನ್ನು ನೋಡಬೇಕು. ಬಂದಳ್ರಿ, ಹಾಡ ಹಾಡ್ಕೊಂತ ಬಂದಳು. ಅವ್ವ ಅಪ್ಪ ಕೇಳಿದ್ರು, ಯಾಕವ್ವ ಹಿಂಗೆ ಮೈ ಮೇಲೆ ಬಟ್ಟಿ ಗಿಟ್ಟಿ ಎಲ್ಲ ತೆಗೆದ ಹೊಂಟು ಬಿಟ್ಟಲ್ಲ, ಹಸಿವಾದ್ರೆ ಏನು ಮಾಡ್ತಿ? ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ನಿನ್ನ ಜೊತೆಗೆ ಯಾರು? ದೇವರೇ ಇದ್ದಾನೆ. ಹಸಿವಾದ್ರ ನಾಲ್ಕು ಮಣಿ ಭಿಕ್ಷಾ ಬೇಡಿ ಉಂತೀನಿ, ನೀರಡಿಕೆ ಆಯಿತು ಅಂದ್ರೆ ಕೆರೆ ಹಳ್ಳ ಬಾವಿಗಳದಾವ, ಅಲ್ಲಿ ಹೋಗಿ ನೀರು ಕುಡಿತೀನಿ. ಈಗ ನಂಗೆ ಎಕ್ವಾಕ್ಫಿನ ನೀರ್ದಾವನ್ರಿ ತನ್ರಿ ಅವಾಗ ಬಿಸ್ಲೇರಿ ಓಂಕಾರ ಯಾವ ಇರಲಿಲ್ಲ. ನೀರಡಿಕೆ ಆದ್ರೆ ಏನು ಮಾಡ್ತಿ? ಅಲ್ಲಿ ಹೋಗಿ ಕುಡಿತೀನಿ. ಎಲ್ಲಿ ಮಲ್ಕೊಳ್ತಿ? ಹಾಳು ಬಿದ್ದ ದೇಗುಲಗಳದಾವ, ಅಲ್ಲಿ ಹೋಗಿ ಮಲ್ಕೋತೀನಿ. ನಿನ್ನ ಜೊತೆಗೆ ಯಾರವ? ದೇವರದಾನ, ಇನ್ಯಾರು ಬೇಕು? ನಿಮ್ಮ ಜೊತೆಗೆ ದೇವರಿಲ್ಲ ಅಂದ್ರೆ ನೀವು ವಿಚಾರ ಮಾಡಬೇಕು. ನಿಮ್ಮ ಜೊತೆಗೆ ದೇವರನ್ನ ಅದಾನಂದ್ರೆ ಇನ್ನು ಉಳ್ಕೋದು ಯಾರ ಬಗ್ಗೆನೂ ನೀವು ವಿಚಾರ ಮಾಡಬಾರ್ದು. ದೇವರೊಬ್ಬ ನಿಮ್ಮ ಜೊತೆಗೆ ಇದ್ದ ಅಂದ್ರೆ ನಿಮ್ಮನ್ನು ಯಾರು ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನೋದನ್ನು ತಿಳ್ಕೊಬೇಕು ನೀವು. ದೇವರದಾನ, ಚನ್ನಮಲ್ಲಿಕಾರ್ಜುನ ದೇವರದಾನ. ಹೊಂಟ್ರಿಡ್ರಿ ತಾಯಿ ಹಾಡ ಹಾಡ್ಕೋತ ಹೊಂಟಳು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ. ಚನ್ನಮಲ್ಲಿಕಾರ್ಜುನ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕಯ್ಯ ಅಂತ ಹೇಳಿದ್ಲು ಅಕ್ಕ ಮಹಾದೇವಿಯವರ ಈ ವಚನವನ್ನ ನೀವೆಲ್ಲರೂ ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡ್ಕೋಬೇಕು. ಸ್ತುತಿ ನಿಂದೆಗಳು ನಿಮಗೆ ಜೈ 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 ಅನ್ನೋರು ಇರ್ತಾರೆ, ನಿಮಗೆ ಧಿಕ್ಕಾರ ಹಾಕೋರು ಇರ್ತಾರೆ, ನಮಸ್ಕಾರ ಮಾಡೋರು ಇರ್ತಾರೆ, ಧಿಕ್ಕಾರ ಹಾಕೋರು ಇರ್ತಾರೆ, ಶಾಲು ಹೊಚ್ಚಿ ಸನ್ಮಾನ ಮಾಡೋರು ಇರ್ತಾರೆ, ನಿಮ್ಮನ್ನ ಸಿಕ್ಕಾಪಟ್ಟಿ ಬೈದು ನಿಮಗೆ ಅವಮಾನ ಮಾಡೋರು ಇರ್ತಾರೆ. ಅದೆಲ್ಲವನ್ನು ಯಾವುದೂ ತಲೆಯಾಗಿ ಇಟ್ಕೊಳ್ಬಾರ್ದು. ನೀವು ತಲೆಯಾಗ ಏನೂ ಇಟ್ಕೊಳ್ಳಾರ್ದಂಗೆ ಆರಾಮಾಗಿದ್ದುಕೊಂಡು ಸ್ತುತಿ ನಿಂದೆಗಳು ಬಂದು ಅಂದ್ರೆ ಯಾವುದನ್ನೂ ತಲೆಗೆ ಹಚ್ಕೊಳ್ಳಾರ್ದಂಗೆ ಆರಾಮಾಗಿದ್ದು ಬಿಟ್ರಿ ಅಂತಂದ್ರೆ ನೀವು ಎಲ್ಲಿರ್ತೀರಲ್ಲ ಅಲ್ಲಿಯೇ ದೇವರ ಸಾಕ್ಷಾತ್ಕಾರ ಆಗ್ತದ. ಅದಕ್ಕೇ ನಮ್ಮ ಶರಣರು ಏನು ಹೇಳಿದರು, ಈ ಎಲ್ಲವುಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಹಿಂಗೆ ಆಡ ಆಡ್ಕೋತ ಬಂದ್ರಿ ಕಲ್ಯಾಣ ಕಾಣಿಸ್ತಾ ಇತ್ತು. ಕಲ್ಯಾಣವನ್ನು ನೋಡಿರುವಂತಹ ಅಕ್ಕ ಖುಷಿಪಟ್ಟಳು. ನಮ್ಮಪ್ಪ ಬಸವಣ್ಣ ಇರುವಂತಹ ನಾಡಿದು, ಕಲ್ಯಾಣ ಅನ್ನುವುದು ಇನ್ಯಾರಿಗೂ ಹೋಗಬಾರದು. ಕಲ್ಯಾಣ ಅನ್ನುವಂಥ ಪಟ್ಟಣ ಏನೈತಲ್ಲ, ಆಸೆ ಆಮಿಷಗಳನ್ನು ಅಳಿದವರಿಗಲ್ಲದೆ ಇಲ್ಲಿ ಇಲ್ಲಿ ಕಲ್ಯಾಣಕ್ಕೆ ಯಾರೂ ಅಡಿ ಇಡಬಾರದು. ಕಲ್ಯಾಣಕ್ಕೆ ಯಾರು ಬರಬೇಕು ಅಂದ್ರೆ ಆಸೆ ಬಿಟ್ಟವ್ರು ಬರಬೇಕು.
ಭವಪಾಶವನ್ನು ಗೆಲ್ಲುವವರು ಬರಬೇಕು, ಸುಮ್ಮನೆ ಯಾರ್ಯಾರು ಬರುವಂಥದ್ದಲ್ಲ. ಅಲ್ಲಿ ಬಂದಳು, ನೋಡಿದಳು, ಕಲ್ಯಾಣವನ್ನು ನೋಡಿ ಖುಷಿಪಟ್ಟಳು. ಅಯ್ಯ, ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ. ಹಾಡ ಹಾಡಕತ್ತಾಳ ಅಕ್ಕ, ಹೃದಯ ತುಂಬಿ ಖುಷಿಪಟ್ಟು ಹಾಡ ಹಾಡಕತ್ತಾಳ. ನಿಮ್ಮನ್ನು ನೋಡಿ ನನ್ನ ಕಣ್ಣುಗಳು ಧನ್ಯ ಆದವು ಅಂತ ಹೇಳ್ತಾಳ. ಹೆಂಗ ಸ್ವಾಮಿ ವಿವೇಕಾನಂದರು ಹೊರದೇಶಕ್ಕೆ ಹೋಗಿ ಭಾರತಕ್ಕೆ ಬಂದಾಗ ಇಲ್ಲಿಯ ಮಣ್ಣನ್ನು ಹೆಂಗ ತಮ್ಮ ತಲೆಯ ಮೇಲೆ ಹಾಕೊಂಡ್ರಲ್ಲ, ತಮ್ಮ ಹಣೆಗೆ ಪೂಸ್ಕೊಂಡ್ರಲ್ಲ, ಹಚ್ಕೊಂಡ್ರಲ್ಲ, ಅದನ್ನೆಲ್ಲ ನೋಡಿ ನಮಗೂ ಮೈ ರೋಮಾಂಚನ ಆಗ್ತದೆ. ಅಂಥದೇ ಒಂದು ಪ್ರಸಂಗ ಕಲ್ಯಾಣವನ್ನು ನೋಡಿರುವಂತಹ ಅಕ್ಕ ಅಕ್ಷರಶಃ ಖುಷಿಪಟ್ಟಳು, ಮಹಾದೇವಿ ಖುಷಿಪಟ್ಟಳು, ಬಸವಣ್ಣವರನ್ನು ನೋಡಬೇಕು ಅಂತ ಹೇಳಿ. ಈ ಸುದ್ದಿ ಬಸವಣ್ಣವರಿಗೂ ಮೂಡಿತು. ಮಹಾದೇವಿ ಬರಾಕತ್ತಾಳ, ನಮ್ಮವ್ವ ಬರಾಕತ್ತಾಳ, ನಮ್ಮ ಅಕ್ಕ ಬರಾಕತ್ತಾಳ, ಬಸವಣ್ಣ ಖುಷಿ ಪಡಾಕತ್ತಾರ. ಅವ್ರಿಗೆ ಗೊತ್ತಾಗ್ತದ, ಮಹಾತ್ಮರಿಗೆ ಗೊತ್ತಾಗಂಗಿಲ್ಲ ಅನ್ರಿ. ಕಣ್ಣರಿಯದಿದ್ದರು ಕರುಳರಿಯದೆ. ನೀನು ನಿಮ್ಮ ಕತೆ ಹೇಳ್ಬೇಕ್ರಿ. ನಾನು ಒಂದಿಷ್ಟು ಏನಾರೇ ಊಟ ಮಾಡುವಾಗ ಬಿಕ್ಕ ಹೈತ್ರ ಏನು ಮಾಡ್ತೀರಿ? ನಮ್ಮವ್ವ ನೆನ್ಸಕತ್ತಾಳ ನೋಡು, ನಮ್ಮಪ್ಪ ನೆನ್ಸಕತ್ತಾನ ನೋಡು, ಅದ್ರಾಗ ಪಂಚಮಿ ಸುತ್ತಮುತ್ತ ಏನಾರ ಬಿಕ್ಕ ಹೈತಂದ್ರೆ ಮುಗ್ದ ಹೊತ್ತು ನೋಡ್ರಿ. ಕತೆ ಭಾಳ ದೊಡ್ಡದೈತೆ ಅಂದಂಗೆ ಅದು. ತವ್ರ ಮನೆಗೆ ಹೋಗೇ ಬಿಡ್ತೀರಿ ನೀವು. ಅವಾಗ ಮೊಬೈಲ್ ಫೋನ್ಗಳು ಇರಲಿಲ್ಲ, ಟೆಲಿಫೋನ್ಗಳು ಇರಲಿಲ್ಲ, ಏನೂ ಇರದೇ ಇರುವಂಥ ಸಂದರ್ಭದೊಳಗೆ ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿತ್ತು, ನಮ್ಮ ತವ್ರ ಮನ್ಯಾಗ ನಮ್ಮ ಅವ್ವ ನನ್ನ ನೆನ್ಸಾಕತ್ತಾಳ ಅಂತ ಹೇಳಿ. ನೀವು ಮಕ್ಕಳು ಎಷ್ಟೇ ದೂರ ಇದ್ರೂ ಕೂಡ ನಿಮಗೆ ಗೊತ್ತಾಗ್ತಿತ್ತು, ಯಾಕಂದ್ರೆ ಕರುಳು ಸಂಬಂಧ ಹಂಗೆ ಕರಿತಿತ್ತು ಅಂತ ಹೇಳಿ. ಬಸವಣ್ಣಗೆ ಗೊತ್ತಾಗಕೈತದು, ಮಹಾದೇವಿ ಬರಾಕತ್ತಾಳ ಅಂತ ಹೇಳಿ. ಮಹಾದೇವಿ ಬಂದಳು, ತ್ರಿಪುರಾಂತಕ ಕೆರೆ ಇತ್ತು, ಅಲ್ಲಿ ಕೂತ್ಕೊಂಡ್ಲು. ಇನ್ನೇನು ಅನುಭವ ಮಂಟಪದ ಒಳಗೆ ಬರಬೇಕು, ಬಸವಣ್ಣನವರನ್ನ ಯಾವಾಗ ನೋಡೀನಿ ಅಂತ ತಿಳ್ಕೊಂಡು ಅತ್ಯಂತ ಚಾತಕ ಪಕ್ಷಿ ಹಂಗೆ ಕಾಯಕತ್ತಾಳ ಮಹಾದೇವಿ. ಅನುಭವ ಮಂಟಪದ ಒಳಗೆ ಇನ್ನೇನು ಹೆಜ್ಜೆ ಇಡ್ಬೇಕಂತಿದಳು, ಸ್ಟಾಪ್ ಅಂದ್ರು. ಯಾರು? ನಮಸ್ಕಾರ ರೀ. ಯಾರ್ರೀ? ಅಲ್ಲಮ ಪ್ರಭುದೇವರು. ಕೇಳ್ಬೇಕ್ರಿ ನೀವು. ನಿಲ್ಲವ, ಬಸವಣ್ಣ ನೋಡಾಕತ್ತಾರ, ಇನ್ನೇನು ಅನುಭವ ಮಂಟಪದ ಒಳಗೆ ಹೆಜ್ಜೆ ಇಡ್ಬೇಕಂತಾಳ, ನಿಲ್ಲವ, ಅಲ್ಲೇ ನಿಂದ್ರು. ಉದ ಮದದ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ. ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹ ಹೇಳಿದರೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗು ತಾಯೇ ತೊಲಗು ಅಂದ್ರು. ಗಾಬರಿ ಬಿದ್ದರು ಬಸವಣ್ಣವ್ರು. ಹಿಂಗ್ಯಾಕಂದ್ರೆ ಅಲ್ಲಂ ಪ್ರಭುದೇವ್ರು ಅಂತ ಹೇಳಿ. ಉದ ಮದದ ಯೌವನವನ್ನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ. ಚನ್ನ ಬಸವಣ್ಣವ್ರು ನೋಡಿದರು, ಏನೋ ಒಂದು ಆಗಂಗ್ ಕಾಂತತಿ ಇಲ್ಲಿ, ಏನೋ ಒಂದು ನಡೆಯುವಂಗೆ ಕಾಣ್ತದೆ ಇಲ್ಲಿ.
ಮುಖದ ತುಂಬೆಲ್ಲ ಸ್ನಿಗ್ಧ ಸೌಂದರ್ಯವನ್ನು ತುಂಬಿಕೊಂಡಿರುವಂಥ ಮಹಾದೇವಿ ಬಂದು ನಿಂತಾಳ. ಆಕೆಯನ್ನು ಹೆಂಗ ಸ್ವಾಗತ ಮಾಡಲಿ ಅಂತ ತಿಳ್ಕೊಂಡು ಮಡಿವಾಳ ಮಾಚಿದೇವರು ಮಡಿ ವಸ್ತ್ರವನ್ನು ಇಟ್ಕೊಂಡು ಕೂತ್ಕೊಂಡಾರ. ಚನ್ನ ಬಸವಣ್ಣವ್ರು ಇನ್ನೇನು ಕರೆದ ಬಿಡ್ಬೇಕು ಒಳಗಂತ ಅವ್ರು ಕೂತ್ಕೊಂಡಾರ. ನಿಲ್ಲವಾ ಅಂದರು. ಅತ್ಯಂತ ಗಂಭೀರ ವದನರಾಗಿರುವಂತಹ ಅಲ್ಲಮ ಪ್ರಭುದೇವರು ನಿಂತ್ಕೋ ಅಲ್ಲಿ ಅಂದರು. ನಿನ್ನ ಗಂಡನ ಹೆಸರು ಹೇಳಿದೆ ಅಂದ್ರೆ ಬಂದ್ಕೊಂಡ್ರು, ಇಲ್ಲ ಅಂದ್ರೆ ಹೋಗಿಬಿಡಿ ಇಲ್ಲಿಂದ ಅಂದರು. ಬಸವಣ್ಣವ್ರು ಕಿವಿನ ಮುಚ್ಕೊಂಡ್ರು. ಹೋಗನ್ನಕತ್ತಾರಲ್ರಿ, ಬರ್ರಿ ಅನ್ಬೇಕು ನಾವು. ಬರವೆ ಮಗೆ ಪ್ರಾಣ ಜೀವಾಳವಯ್ಯ ಅಂತ ನಾ ಹೇಳಿದಾಗ ಚಪ್ಪಾಳೆ ತಟ್ಟಿ ನನ್ನ ಮಾತುಗಳನ್ನು ಸ್ವಾಗತ ಮಾಡ್ಯಾರ. ಈಗ ಹೋಗ ಹೋಗನ್ನಕತ್ತಾರಲ್ಲ, ಅದ್ರಾಗ ಪುಣ್ಯದ ಪುತ್ಥಳಿಯಾಗಿರುವಂಥ ಮಹಾದೇವಿ ಬಂದಾಗ ಹೋಗನ್ನಕತ್ತಾರಲ್ಲ, ಈಕೆ ಉತ್ತರ ಏನು ಕೊಡ್ತಾಳೋ ಏನೋ, ಇನ್ನೂ ಸಣ್ಣಕಿದಾಳ, ಹೆಂಗೆ ಉತ್ತರ ಕೊಡ್ತಾಳ ಅಂತ ತಿಳ್ಕೊಂಡು ಬಸವಣ್ಣನದ ತಾಯಿ ಜೀವ ಅಲ್ಲ, ಏನು ಉತ್ತರ ಕೊಡ್ತಾಳ ಅಂತ ಕುತ್ಕೊಂಡಿದ್ರು. ತಾಯಿ ಚಾಲನ ಮಾಡಿದ್ಲು ನೋಡ್ರಿ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗಾನೊಲಿದೆ ನವ್ವ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗಾನೊಲಿದೆ ನವ್ವ, ಎಡರಿಲ್ಲದ ತೊಡರಿಲ್ಲದ ಅದ್ಭುತವಾದ ಚಲುವಂಗಾನೊಲಿದೆ ನವ್ವ. ಅಕ್ಕ ಹೇಳಕತ್ತಾಳ, ಚನ್ನ ಮಲ್ಲಿಕಾರ್ಜುನ ಎನ್ನುವಂತಹ ಗಂಡ ನನಗದಾನ, ಉಳ್ದವ್ರ ಗಂಡರನ್ನೆಲ್ಲ ಹೋಗಿ ಒಲ್ಯಾಗ ಹೋಗಿ ಇಡ್ರಿ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಹೇಳಿದ್ಲು. ಲೌಕಿಕ ಗಂಡಂದ್ರೆ ಏನದಾರಲ್ಲ, ಇವ್ರು ಯಾರು ನನಗೆ ಜರೂರತ್ತಿಲ್ಲ, ನನಗೆ ಲೌಕಿಕ ಗಂಡನ ಜರೂರತ್ತಿಲ್ಲ ನನಗೆ. ಆಧ್ಯಾತ್ಮದ ಗಂಡ ಯಾರು ಅಂದ್ರೆ ಚನ್ನ ಮಲ್ಲಿಕಾರ್ಜುನ ಅನ್ನುವಂಥ ಗಂಡದಾನ, ನನ್ನ ಗಂಡನ ಹೆಸರು ಚನ್ನ ಮಲ್ಲಿಕಾರ್ಜುನ ಅಂದಳು. ಈಗ ತಾಯಂದ್ರೆ ಹಳ್ಳಿಯವರೆಲ್ಲ ಬಂದಿರ ಹೆಸರು ಹೇಳ್ರಿ ಹೆಸರು ಹೇಳ್ರಿ ಅಂದ್ರೆ ನಿಮ್ಗೆ ಹೇಳಕ್ಕೆ ಬರಂಗಿಲ್ಲ. ಬರ್ತದನ್ರಿ? ಬರಂಗಿಲ್ಲ. ನಾ ಒಂದು ಕಡೆ ಹೋಗಿದ್ದೆ, ಆ ಹಳ್ಳಿ ಅಜ್ಜ ಬಂದ, ಅವ್ರನ್ನ ಕೇಳಿದ್ರು, ಹೆಸರು ಹೇಳ್ರಿ, ಮದುವೆ ಆಗತ್ತ ಹೆಸರು ಹೇಳ್ರಿ. ಆಕೆರೆ ಶೈ ನೇಚರ್ದಕ್ಕಿ, ನಾಚಿಕೆ ಸ್ವಭಾವದಕ್ಕಿ, ಹೆಸರು ಹೇಳ್ರಿ ಹೆಸರು ಹೇಳ್ರಿ ಅಂತ ಅವ್ರ ಗಂಟು ಬಿದ್ದಾರ. ಆಕೆರೆ ಹೇಳಕ್ ತಯಾರಿಲ್ಲ, ನೀ ಹೇಳಂಗಿಲ್ಲ ಅಂದ್ರೆ ನಾ ಬಿಡಂಗಿಲ್ಲ ಅಂತ ಇವ್ರು ಅಂತಾರೆ. ಚಾಲನ ಮಾಡಿದ್ರಿ ಕಾತ್ರಿ ಮೇಲೆ ಕಾತ್ರಿ, ಕಾತ್ರಿ ಮೇಲೆ ಕಾತ್ರಿ, ದೇವ್ರಿಗೆ ಎರ್ಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ. ಕೇಳಿರೇನ್ರಿ ಕತಿ ಅಂತವು? ಕತ್ರಿ ಮೇಲೆ ಕಾತ್ರಿ, ದೇವ್ರಿಗೆ ಇರಿಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ ಅಂದ್ಲ ಹೆಣ್ಮಗಳು. ಅವನ ಹೆಸರು ಕೇಳಿದವಂಗ ಏನು ಅನಿಸಿರ್ಬೇಕು? ಕಿವ್ಯಾಗ ಒಮ್ಮೆ ಸಾವಿರ ಪಟಾಕಿ ಶಬ್ದ ಹರಡ್ದಂಗೆ ಆಗಿರ್ತೈತಿ. ಮಜಾ ಇರ್ತಾವ್ರಿ ಇವೆಲ್ಲ. ಈಗ ಹೋಗೇ ಬಿಟ್ಟು. ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಸಂದರ್ಭದಲ್ಲಿ ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಲಂಡನ್ಗೆ ಹೋಗಿದ್ರು. ನಾನು ಟಿ ವಿ ಮುಂದೆ ಕುಳಿತುಕೊಂಡು ಕಣ್ಣರಳಿಸಿಕೊಂಡು ಆ ಕಾರ್ಯಕ್ರಮ ನೋಡ್ತಿದ್ದೆ. ಬೀದರಿನ ಡಾಕ್ಟರ್ ನೀರಜ್ ಪಾಟೀಲರು ಬಹಳ ಶ್ರಮ ವಹಿಸಿ ಅಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣವನ್ನು ಮಾಡ್ತಾ ಇದ್ರು. ಅಲ್ಲಿ ಮಾತಾಡ್ತಾ ಮಾತಾಡ್ತಾ ನರೇಂದ್ರ ಮೋದಿಜಿಯವರು ಹೇಳ್ತಾರೆ, ನಾನು ಭಾರತ ಅನ್ನುವಂತಹ ನೂರ ನಲವತ್ತು ಕೋಟಿ ಜನಸಂಖ್ಯೆಯ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಲಂಡನ್ಗೆ ಬಂದಿಲ್ಲ, ಭಾರತ ಅನ್ನುವಂತಹ ದೊಡ್ಡ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಲಂಡನ್ಗೆ ಬಂದಿಲ್ಲ, ನಾನೊಬ್ಬ ಬಸವಣ್ಣನ ಭಕ್ತನಾಗಿ ಲಂಡನ್ಗೆ ಬಂದಿದ್ದೇನೆ ಎನ್ನುವ ಮಾತುಗಳನ್ನು ಹೇಳ್ತಾರೆ.
ಅಲ್ಲಿ ಮಾಜಿ ಮೇಯರ್ ಒಬ್ರು, ಸ್ಟೇಟ್ಸ್ಮನ್ ಒಬ್ರು ಮಾತಾಡ್ತಾ ಹೇಳ್ತಾರೆ, ನಾನು ಆ ಕಾರ್ಯಕ್ರಮವನ್ನು ಸೂಕ್ಷ್ಮವಾಗಿ ಪರಾಂಬರಿಸಿ ನೋಡಬೇಕು ಅಂತ ನೋಡ್ತಾ ಕುಳಿತುಕೊಂಡಾಗ ಹೇಳ್ತಾರೆ, we are mother of democracy. ಯಾರು? ಇಂಗ್ಲೆಂಡ್ದವರು. ನಾವು ಮದರ್ ಆಫ್ ಡೆಮೋಕ್ರಸಿ ಅಂತ ತಿಳ್ಕೊಂಡು ಎಲ್ಲ ಕಡೆಗೂ ನಮ್ಮ ಬಗ್ಗೆ ಹೇಳ್ತಾರೆ. ಆ ಸ್ಟೇಟ್ಸ್ಮನ್ ಒಬ್ರು ಹೇಳ್ತಾರೆ, ರಾಜಕಾರಣಿ ಒಬ್ರು ಮಾತಾಡ್ತಾ ಹೇಳ್ತಾರೆ. ಯಾಕಂದ್ರೆ ಮ್ಯಾಗ್ನಾ ಕಾರ್ಟಾ ಅನ್ನುವಂಥ ಒಂದು ಉಲ್ಲೇಖ ಸನದ ಐತಿ. ಆ ಸನದದೊಳಗೆ ಒಂದು ಏನು ಉಲ್ಲೇಖ ಅದ ಅಂದ್ರೆ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ಅಂತ ಇತಿಹಾಸ ಬೆಳೆದು ಬಂತು ಈ ನಾಡಿನೊಳಗೆ. ಮ್ಯಾಗ್ನಾ ಕಾರ್ಟಾ, ಕಿಂಗ್ ಜಾನ್ ಅಂತ ಒಬ್ರು, ಜಾನ್ ಅಂತ ಒಬ್ಬ ಕಿಂಗ್ ಇದ್ರು ಇಂಗ್ಲೆಂಡ್ದೊಳಗೆ. ಭಾಳ ಶಾನೆ ಇದ್ರಿ ಅವ್ರು. ನೀವು ಇಂಗ್ಲೆಂಡಿನ ಕತೆ ಓದಿದ್ರಿ ಅಂದ್ರೆ ಗೊತ್ತಾಕತಿ, ಇಂಗ್ಲೀಷ್ ಸಾಹಿತ್ಯವನ್ನು ಓದಿದವ್ರಿಗೆಲ್ಲ ಗೊತ್ತಾಗ್ತದೆ, ಇಂಗ್ಲೆಂಡ್ದೊಳಗೆ ರಾಜ ಕಿಮ್ಮತ್ತಿಲ್ರಿ, ರಾಣಿಗೆ ಭಾಳ ಕಿಮ್ಮತ್ತು ಐತಿ. ಭಾಳ ಅಂದ್ರೆ ಭಾಳ ಕಿಮ್ಮತ್ತು. ಅಲ್ಲಿ ಅಥೆಂಟಿಕ್ ಐತಿ, ಇಲ್ಲಿ ಅಥೆಂಟಿಕ್ ಇಲ್ಲ ಅಷ್ಟೇ. ಇಲ್ಲಿ ಎಲ್ಲ ನಿಮ್ಮದ ನಡಿತೈತಿ, ಇಲ್ಲೇನು ಕೂತಿರಲ್ಲ, ಎಲ್ಲ ನಿಮ್ಮದ ನಡೀತಿರ್ತದೆ. ಇಂಗ್ಲೆಂಡ್ದೊಳಗೂ ಹಂಗೆ ರಾಣಿದ ನಡಿತೈತಿ, ರಾಜ ನಡೆಯಂಗಿಲ್ಲ ಅಲ್ಲಿ. ಆ ಕಿಂಗ್ ಜಾನ್ ಅನ್ನುವಂಥವ್ರು ಏನಿದ್ರಲ್ಲ, ಅವ್ರು ವಿಚಾರ ಮಾಡಿದ್ರು, ಎಲ್ಲರ ಮಾತು ನಾ ಯಾಕೆ ಕೇಳಬಾರ್ದು, ನನ್ನ ಮಾತು ಯಾಕೆ ಎಲ್ಲರೂ ಕೇಳಬೇಕು, ಇದನ್ನು ಪ್ರಶ್ನೆ ಮಾಡ್ಕೊಂಡ್ರಿ ಅವ್ರು. ಅದನ್ನು ಒಂದ್ರಾಗ ಬರೆದಿಟ್ರು ಅವ್ರು, ಮ್ಯಾಗ್ನಾ ಕಾರ್ಟಾದೊಳಗೆ ಬರೆದ್ರು. ಅದೇ ಪ್ರಜಾಪ್ರಭುತ್ವಕ್ಕೆ ಮೂಲ ಆಯಿತು ಅಂತ ಇಡೀ ಜಗತ್ತು ಹೇಳ್ತದೆ. ಅಲ್ಲಿ ಮಾಜಿ ಮೇಯರ್ ಒಬ್ರು ಮಾತಾಡ್ತಾ ಹೇಳ್ತಾರ, we are mother of democracy but Basaveshwara of India is father of democracy ಅನ್ನುವಂಥ ಮಾತುಗಳನ್ನು ಇಂಗ್ಲೆಂಡ್ದವ್ರು ಇವತ್ತು ಮಾತಾಡ್ತಾರೆ ಅಂದರೆ ನಾವೆಲ್ಲ ಖುಷಿ ಪಡಬೇಕು. ಭಾರತ ದೇಶದ ಭಾಗ್ಯ ವಿಧಾತರಾಗಿರುವಂಥ ಬಸವಣ್ಣ ಈ ನೆಲದ ಗೌರವವನ್ನು ಹೆಚ್ಚಿಸಿದರು. ಆ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು. ಸುಮ್ಮನೆ ಏನದು? ಸುಮ್ಮನೆ ಆಗ್ತದ ಏನ್ರಿ ಅದು? ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಇಡಬೇಕು ಅಂತ ಹೇಳಿದರು. ಇವತ್ತು ಯಾಕೆಲ್ಲರೂ ಬಸವಣ್ಣನವರ ತತ್ವಗಳನ್ನು ಹೇಳ್ತಾರೆ ಅಂದ್ರೆ ಆ ತತ್ವಗಳಲ್ಲಿ ಒಂದು ಅರ್ಥ ಇದೆ ಅಂತ ಹೇಳಿ. ಆ ಕಾರಣಕ್ಕಾಗಿಯೇ ಬಸವಣ್ಣ ಅನುಭವ ಮಂಟಪವನ್ನು ಕಟ್ಟಿದ್ರು. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ಹೇಳಿದೆ ನಿಮಗೆ. ಅನುಭವ ಮಂಟಪ ಅಂದ್ರೆ ಏನಪ್ಪ? ಇಲ್ಲೇನು ಕೂತ್ಕೊಂಡಿರಲ್ಲ, ಇದರದ್ದೇ ಒಂದು ಮೂಲ ರೂಪ ಅದು. ಅದರಿಂದನೇ ಇದೆಲ್ಲ ಶುರುವಾಯಿತು. ಎಂತಿಂಥ ತಾಯಂದಿರು, ಎಂತಿಂಥ ಶರಣರು ಅನುಭವ ಮಂಟಪದೊಳಗಿದ್ರು. ಎಷ್ಟು ಚೆನ್ನಾಗಿದೆ ಗೊತ್ತ ಕತೆ. ಆ ಅನುಭವ ಮಂಟಪದ ಘನತೆ ವೆತ್ತ ಅಧ್ಯಕ್ಷರು ಯಾರು? ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ ಪ್ರಭುದೇವರು. ಅದ್ಭುತವಾಗಿರುವಂಥ ಶಕ್ತಿ ಅವ್ರದ್ದು, ಜ್ಞಾನ ಅವ್ರದ್ದು, ಜ್ಞಾನ ಗಂಗೆ ಅದು. ಬಸವಣ್ಣ ಅನುಭವ ಮಂಟಪವನ್ನು ಕಟ್ಟಿದರು. ಈ ಅನುಭವ ಮಂಟಪದ ಘನತೆ ವೆತ್ತ ಅಧ್ಯಕ್ಷರು ಯಾರಾಗಬೇಕು? ಶಿವಮೊಗ್ಗ ಜಿಲ್ಲೆಯ ಒಬ್ಬ ಯೋಗಿ ಆಗಬೇಕು. ಅವ್ರ ಸಲುವಾಗಿ ನಾವು ಕಾಯಬೇಕು ಅಂತ ಬಸವಣ್ಣ ಕಾದರು. ಹನ್ನೆರಡು ವರ್ಷಗಳವರೆಗೆ ಕಾದರು. ಅಲ್ಲಿ ಬಂದ್ರು ನೋಡ್ರಿ ಅನಾದಿ ನಿರಂಜನ ಜಗದ್ಗುರುಗಳು ಅಲ್ಲಮ ಪ್ರಭುದೇವರು.
ಕರ್ಮಯೋಗಿಗಳಾಗಿರುವಂತಹ ಸೊನ್ನಲಾಪುರದ ಸಿದ್ದರಾಮೇಶ್ವರರೊಂದಿಗೆ ಬಂದರಲ್ಲಿಗೆ. ನೋಡಿದರು, ಕಲ್ಯಾಣ ದೂರ ಕಾಣಿಸ್ತಾ ಇತ್ತು. ಯಾರಿಗೂ ನಮಸ್ಕಾರ ಮಾಡದೇ ಇರುವಂತಹ ಅಲ್ಲಮ ಪ್ರಭುದೇವರು ಕಲ್ಯಾಣ ಯಾವಾಗ ಕಾಣಿಸ್ತಲ್ಲ ಆವಾಗ ಕಲ್ಯಾಣಕ್ಕೆ ಬಾಗಿ ನಮಸ್ಕಾರ ಮಾಡಿ ಹೇಳ್ತಾರೆ, ನಾವು ಈ ಊರಿಗೆ ನಮಸ್ಕಾರ ಮಾಡ್ತೀವಂದ್ರೆ ಬೇರೆ ಕಾರಣಕ್ಕಾಗಿ ಅಲ್ಲ, ಇಲ್ಲಿ ಮಹಾತ್ಮ ಬಸವಣ್ಣದಾನ ಅನ್ನೋ ಕಾರಣಕ್ಕಾಗಿ ಈ ಊರಿಗೆ ನಮಸ್ಕಾರ ಮಾಡಬೇಕು. ಅಲ್ಲಮ ಪ್ರಭುದೇವರು ಸಿದ್ದರಾಮೇಶ್ವರರಿಗೆ ಹೇಳ್ತಾರೆ, ಹಾವೇರಿಗೂ ನಾವು ನಮಸ್ಕಾರ ಮಾಡಬೇಕು. ಹಾವೇರಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂದ್ರೆ, ಹಾವೇರಿ ಒಳಗೆ ದೊಡ್ಡ ದೊಡ್ಡ ಶ್ರೀಮಂತರದಾರ ಅನ್ನೋ ಕಾರಣಕ್ಕಾಗಿ ಹಾವೇರಿಗೆ ನಮಸ್ಕಾರ ಮಾಡಬೇಕಾಗಿಲ್ಲ. ಹಾವೇರಿ ಒಳಗೆ ದೊಡ್ಡ ದೊಡ್ಡ ಉದ್ಯಮಿಗಳದಾರ ಅನ್ನೋ ಕಾರಣಕ್ಕಾಗಿ ಇಲ್ಲಿ ನಮಸ್ಕಾರ ಮಾಡಬೇಕಾಗಿಲ್ಲ. ಹಾವೇರಿಗೆ ನೀವು ಕೈ ಮುಗಿದು ಬಾಗಿದ ತಲೆಯಾಗಿ ಯಾಕೆ ನಮಸ್ಕಾರ ಮಾಡಬೇಕು ಅಂದ್ರೆ, ಇಲ್ಲಿ ಶಿವಬಸವ ಅಪ್ಪ ಅವರದಾರ, ಶಿವಲಿಂಗ ಅಪ್ಪ ಅವರದಾರ, ಅವ್ರಿಗೆ ನೀವು ನಮಸ್ಕಾರ ಮಾಡಬೇಕು. ಆ ಈ ಪುರ ಇದು ಮರಿಕಲ್ಯಾಣ ಇದು. ಅಲ್ಲಿ ಬಂದ್ರ ಅಲ್ಲಮ ಪ್ರಭುದೇವರು ನೋಡಿದರು, ಖುಷಿಪಟ್ಟರು, ಹೆಮ್ಮೆ ಪಟ್ಟರು. ಬಸವಣ್ಣ ಏನು ಮಾಡಿಯಪ್ಪ ಇದನ್ನ? ನಿಮ್ಮ ಆಶೀರ್ವಾದ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಬಹುದು. ಇಲ್ಲಿ ಯಾವುದೇ ರೀತಿಯಾಗಿರುವಂಥ ರೆಸ್ಟ್ರಿಕ್ಷನ್ಸ್ ಎಲ್ಲ ಏನೂ ಇಲ್ಲ. ಇಲ್ಲಿ ಎಲ್ಲರೂ ವಿಚಾರಗಳನ್ನು ಹೇಳಬಹುದು. ನೋಡ್ರಿ, ಬಸವಣ್ಣವ್ರ ಬಗ್ಗೆ ನಾವು ಯಾಕೆ ಚಿಂತನೆ ಮಾಡಬೇಕು ಅಂದರೆ, ಬಿಜ್ಜಳನ ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಪ್ರಜಾಪ್ರಭುತ್ವದ ಕುರಿತಾಗಿ ವಿಚಾರ ಮಾಡ್ಯಾರ್ರಿ ಅವರು. ಒಬ್ಬ ಒಂದು ಸಂಸ್ಥಾನದ ಆಸ್ಥಾನದ ಪ್ರಧಾನಮಂತ್ರಿಯಾಗಿ ಪ್ರಜಾಪ್ರಭುತ್ವದ ಬಗ್ಗೆ ವಿಚಾರ ಮಾಡೋದೈತಲ್ಲ, that's the beauty of democracy ಅದು. That's the absolute beauty ಅದು. ಅದ್ಭುತವಾದ ಬ್ಯೂಟಿ ಅದು. ಈ ಡೆಮೋಕ್ರಸಿ ಬಗ್ಗೆ ನಾವು ಮಾತಾಡ್ತೀವಿ, ಇದ್ರ ಬಗ್ಗೆ ನಾವೆಲ್ಲ ಹೃದಯ ತುಂಬಿ ಮಾತಾಡ್ತೀವಿ. ಸುಮಾರು ಎಂಬತ್ತು ದೇಶಗಳಲ್ಲಿ ಆ ಡೆಮೋಕ್ರಸಿ ಅನ್ನುವಂಥದ್ದದ, ಅದ್ರ ಬಗ್ಗೆ ನಾವು ಹೃದಯ ತುಂಬಿ ಮಾತಾಡ್ತೀವಿ. ಇದರ ಮೂಲ ಎಲ್ಲಿದೆ ಅಂತ ತಿಳ್ಕೊಂಡು ನೀವು ಹುಡ್ಕಾಡ್ಕೋತ ಹೊರಟ್ರಿ ಹೊರಟ್ರಿ ಅಂದ್ರೆ ನಮ್ಮಲ್ಲಿ ಬರ್ತದೆ ಅದು, ಕರ್ನಾಟಕಕ್ಕೆ ಬರ್ತದೆ ಅದು. ಈ ಕನ್ನಡ ನೆಲದ ಕುರಿತಾಗಿ ಎಲ್ಲರೂ ಹೃದಯ ತುಂಬಿ ಮಾತಾಡ್ತಾರೆ ಅಂದ್ರೆ ಅದು ಸಣ್ಣದಲ್ವೇ ಅಲ್ಲ ಅದು. ಯಾಕಂದ್ರೆ ಎರಡು ನೂರಕ್ಕೂ ಹೆಚ್ಚು ದೇಶಗಳಿರುವಂಥ ಸಂದರ್ಭದಲ್ಲಿ ಹನ್ನೆರಡನೆಯ ಶತಮಾನದಲ್ಲಿ ಅಂಥದ್ದೊಂದು ಚಿಂತನೆಯನ್ನ ಹೊರಗೆ ಹಾಕಿದ್ರಲ್ಲ. ಅನುಭವ ಮಂಟಪ ನಿರ್ಮಾಣ ಆಗಿ ಎಂಬತ್ತು ವರ್ಷಕ್ಕೆ ಮ್ಯಾಗ್ನಾ ಕಾರ್ಟಾ ಬಂತು. ಅದಕ್ಕಾಗಿಯೇ ಅಲ್ಲಿ ಪ್ರಜಾಪ್ರಭುತ್ವದ ಸಂಸತ್ತಿನ ಎದುರಿಗೆ ಬಸವಣ್ಣನವರ ಮೂರ್ತಿ ಅನಾವರಣ ಆಯ್ತು. ಇದು ನಿಮಗೆ ಗೊತ್ತಿರಲಿ. ಅನುಭವ ಮಂಟಪ ಅದ್ರ ಬಗ್ಗೆ ಹೇಳಬೇಕು. ಅನುಭವ ಮಂಟಪದಲ್ಲಿ ಘನತೆ ವೆತ್ತ ಅಧ್ಯಕ್ಷರು ಕುಳಿತುಕೊಂಡಾರ. ಎಲ್ಲರೂ ಅಲ್ಲಿಗೆ ಬರೋರ್ರಿ. ಎಲ್ಲಿಗೆ ಬರೋರು? ಅನುಭವ ಮಂಟಪಕ್ಕನ ಬರೋರು ಎಲ್ಲರೂ. ಎಲ್ಲಿಂದ ಬಂದರು? ಕಾಶ್ಮೀರದ ಮಾಂಡವ್ಯಪುರದ ರಾಜ ಮಹಾದೇವ ಭೂಪಾಲ ಬಸವ ಕಲ್ಯಾಣಕ್ಕೆ ಬಂದ. ಯಾಕಂದ್ರೆ ಬಸವಣ್ಣನವರನ್ನ ನೋಡಬೇಕು.
ಬಸವಣ್ಣನವರು ಇಷ್ಟಲಿಂಗದ ಪರಿಕಲ್ಪನೆಯನ್ನು ನೀಡ್ಯಾರ, ಅದನ್ನು ನೋಡಬೇಕು. ಬಸವಣ್ಣನವರು ದಾಸೋಹ ಮಾಡ್ತಾರಂತ ಅದನ್ನು ನೋಡಬೇಕು ಅಂತ ಅಲ್ಲಿಂದ ಬಂದ್ರಿ ಅವರು. ಯಾಕೆ ಅಲ್ಲಿಂದ ಬಂದ್ರಿ ಅವರು? ಬಸವಣ್ಣವ್ರು ಏನು ಮಾಡಿದ್ರು ಅಂದ್ರೆ, ಇಲ್ಲಿಂದ ಅಡಿಗೆ ಮಾಡೋರ್ನ ಕರ್ಕೊಂಡು ಹೋಗಿದ್ರಿ ಕಾಶ್ಮೀರಕ್ಕೆ. ನೀವು ಬಸವ ಪುರಾಣ ಓದಿದ್ರೆ ಗೊತ್ತಾಗ್ತದೆ. ಬಸವಣ್ಣವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಕಾಶ್ಮೀರದೊಳಗಿರುವಂತಹ ಕೆಲವೊಂದಿಷ್ಟು ಜನ ಜಂಗಮರಿಗೆ ಶುಚಿ ರುಚಿಯಾಗಿರುವಂತಹ ಮಹಾಪ್ರಸಾದವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿಂದ ಬಾಣಸಿಗರನ್ನು ಕರ್ಕೊಂಡು ಹೋಗಿದ್ರಂತ್ರಿ ಅಲ್ಲಿಗೆ ಕಾಶ್ಮೀರಕ್ಕೆ. ಈಗ ನಂಗೆ ಫ್ಲೈಟ್ ಇಲ್ಲ, ಏನಿಲ್ಲ. ಮೊನ್ನೆ ನೋಡಿರಿ ಇಲ್ರಿ, ಇಂಡಿಗೋ ಫ್ಲೈಟ್ಸ್ ಕ್ರೈಸಿಸ್ ನೋಡಿದ್ರಲ್ಲ, ಟಕ್ ಅಂತ ಬಂದಾಗ್ಬಿಟ್ಟು ಎಷ್ಟು ದನಿಗೆ ಹಿಡಿದು ಬಿಡ್ತು, ದಂಗೆ ಹಿಡಿದು ಬಿಡ್ತು, ಗದ್ಲಾನ್ ಗದ್ಲ. ದೊಡ್ಡವ್ರಿಗೆಲ್ಲ ಗೊತ್ತಾಗ್ತದೆ, ಗದ್ಲಾನ್ ಗದ್ಲ. ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಯಿತು. ಇಲ್ಲಿಂದ ಪುರ್ರ್ ಅಂತ ಹಾರಿ ಹೋಗಿ ನಾವು ವಿಮಾನ ಐತಿ ಹೋಗಿ ನಿಂದಿರ್ತೀವಿ. ಆ ಸಂದರ್ಭದೊಳಗೆ ಕಲ್ಯಾಣ ಎಲ್ಲಿ, ಕಾಶ್ಮೀರ ಎಲ್ಲಿ, ಅಲ್ಲಿಗೆ ಹೋಗ್ಯಾರ ಬಸವಣ್ಣವರು. ಯಾಕೆ ಹೋಗ್ಯಾರ? ಅಲ್ಲಿ ಜಂಗಮರಿಗೆ ಸಂತೃಪ್ತ ಮಾಡಿಸ್ಬೇಕು, ಪ್ರಸಾದವನ್ನು ನೀಡಬೇಕು ಅಂತ ಹೇಳಿ. ಬಸವಣ್ಣವ್ರು ಹೆಂಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಯಾರಲ್ರಿ, ಹಂಗೆ ಕನ್ನಡ ನಾಡಿನೊಳಗೆ ಹಾವೇರಿಯ ಸುತ್ತಮುತ್ತಲಿನ ಭಕ್ತರೆಲ್ಲರೂ ಚಲೋ ಚಲೋ ಪ್ರಸಾದವನ್ನು ತೆಗೆದುಕೊಂಡು ಹಾವೇರಿ ಹುಕ್ಕೇರಿ ಮಠಕ್ಕೆ ಬರಾಕತ್ತಾರ. ಇಲ್ಲಿ ಯಾಕೆ ಬರಾಕತ್ತಾರ ಅಂದ್ರೆ ಭಕ್ತರಿಗೆಲ್ಲರಿಗೂ ನಾವು ಪ್ರಸಾದವನ್ನು ಉಣ್ಣಿಸ್ಬೇಕು ಅಂತ ಹೇಳಿ. ಜೋರಾಗಿ ಚಪ್ಪಾಳೆ ತಟ್ರಿ, ತಟ್ಟುದ ತಟ್ತೀರಿ, ಯಾಕೆ ಸಣ್ಣದಂಗೆ ಹೊಡಿತೀರಿ ಅದನ್ನ? ನೀವು ಬಾಲ್ ಹೊಡಿದ ಕರೆ ಐತಿ ಅಂದ್ರೆ ಸಿಕ್ಸ ಹೊಡ್ರಿ ಅನ್ನೋ ನಾನು, ಇದಕ್ಕೆ ಹೊಡಿಲಾರ್ದ ಬಿಡ್ರು ಸುಮ್ಮನೆ ಕುಂಡ್ರು ಚಲೋ. ಅದು ಜೋರ ಹೊಡಿದದನ್ನ. ಎಷ್ಟು ಜನ ರೀ ಹಳ್ಳಿ ಮಂದಿನೆಲ್ಲ ನೋಡಿದ್ರೆ ನನ್ನ ಹೃದಯ ತುಂಬಿ ಬರ್ತದೆ. ನಮ್ಮ ಹಾವೇರಿ ಅಜ್ಜಾರಂತೂ ನೆಲದ ಮೇಲೆ ಕುಂಡ್ರವಲ್ರು. ಹಳ್ಳಿ ಮಂದಿನ ನೋಡಿ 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 ರಾತ್ರಿ ಪ್ರಸಾದನ ಮಾಡಂಗಿಲ್ಲ. ನನಗೆ ಭಾಳ ಖುಷಿ ಆಗೈತಿ, ಭಾಳ ಖುಷಿ ಆಗೈತಿ. ಯಾಕ್ರಿ ಅಂತ ಮನಕ್ ಹೊಡೆದವ್ರು ಕೇಳ್ತಾರೆ. ಯಾಕತ್ ಕೇಳ್ತಿರಲ್ರಿ? ಇಷ್ಟೆಲ್ಲ ಭಕ್ತರು ನಾವು ಹೋಗಿ ಒಂದು ಮಾತು ಹೇಳಿದ್ರೆ ಟ್ರ್ಯಾಕ್ಟರ್ದೊಳಗೆ ಕೂತ್ಕೊಂಡು ಚಳಿಯೊಳಗೆ ಬರ್ತಾರ ಅಂದ್ರೆ ಇದಕ್ಕಿಂತನೂ ದೊಡ್ಡದು ಇನ್ನೇನದ ರೀ? ಇದನ್ನೆಲ್ಲ ನೋಡಿದ್ರೆ ನನಗೆ ಊಟನ ಹೋಗಂಗಿಲ್ಲ. ನಾನು ಅದನ್ನೇ ಹೇಳಿದೆ, ಜಗತ್ತಿನಲ್ಲಿ ಯಾವ ಸಂಬಂಧ ದೊಡ್ಡದು ಅಂದ್ರೆ ರಕ್ತ ಸಂಬಂಧ ದೊಡ್ಡದಲ್ವೇ ಅಲ್ಲ, ಗುರು ಶಿಷ್ಯರ ನಡುವೆ ಇರುವಂಥ ಭಕ್ತ ಸಂಬಂಧನೇ ದೊಡ್ಡದು.